ಮೆರೂನ್, ಇನ್ನೊಂದು ಬೇಬಿ ಪಿಂಕ್ ಅಲ್ಲಿ ಬರುತ್ತೆ, ಲೈಟ್ ಬೇಬಿ ಪಿಂಕ್ ಅಲ್ಲಿ ಕನ್ಯಾದಾರಿಗೆ.
ಹ್ಮ್
ಮತ್ತೆ ಮಾರ್ನಿಂಗ್ಗೆ ಇದು ಗೋಲ್ಡ್, ಫುಲ್ ಗೋಲ್ಡ್ ನೋಡಿ.
ನಾನು ನನ್ನ ಬ್ಲಾಗಲ್ಲಿ ಆ್ಯಡ್ ಮಾಡಿದ್ದೀನಿ, ಭವ್ಯಂಗೆ ಒಬ್ರು ಮದ್ವೆಗೆ ಇನ್ವೈಟ್ ಮಾಡಕ್ಕೆ ಅಂತ ಫೋನ್ ಮಾಡಿದ್ರು, ಯಾರು ಅಂತ ಗೆಸ್ ಮಾಡಿ ಅಂತ.
ಅಬ್ಬಾ, ಹಾ ಆ ಆಯ್ತಾ ಬಿಡು,
ಎಲ್ಲರ
ಸರ್ಪ್ರೈಸ್.
ಆಯ್ತು, ಸತ್ತ ಬಿಡು. ನಾನು ಆಲ್ರೆಡಿ ನಿನ್ನೆ ಪ್ರಶಾಂತ್ ಎಪಿಸೋಡ್ ಅಲ್ಲಿ ಹೇಳಿದ್ದಕ್ಕೇನೆ ಫೋನ್ ಕಾಲ್ಸ್ ಬರ್ತಿದೆ ಬರ್ತಿದೆ ಬರ್ತಿದೆ, ಅಷ್ಟಿಷ್ಟಲ್ಲ, ಇನ್ನು ಇದು ಆಗೋದ್ರೆ ಮುಗ್ದೋಯ್ತು ನನ್ ಕತೆ.
ಅಲ್ಲ, ನಮ್ಗಂತೂ ಊಟದ ಮೇಲೆ ಊಟ. ನಿಂದು ಒಂಬತ್ತನೇ ತಾರೀಕು ಮದ್ವೆ, ಹನ್ನೊಂದನೇ ತಾರೀಕು ರಂಜಿತ್ ಮದ್ವೆ.
ಆ ರಂಜಿತ್ದ ಹನ್ನೊಂದಕ್ಕೆ. ಅಯ್ಯೋ, ಹ್ಮ್
ನಾನು ಹೆಂಗ್ ಸಣ್ಣ ಆಗೋದು? ನನ್ನ ಬರ್ಡೇ ಬೇರೆ ನಾಲ್ಕನೇ ತಾರೀಕು.
ಊಟದ ಮೇಲೆ ಊಟ.
ಹಾ ನೋಡು, ಈ ಒಂದ್ ಮಂತ್ ಸುಮ್ಮನೆ ಇದ್ಬಿಡು, ಯಾವ ಸಣ್ಣ ಆಗೋ ಯೋಚನೆ ಮಾಡ್ಬೇಡ.
ನನ್ನ ಟ್ರೈನರ್ ಅದೇ ಹೇಳ್ತಾ ಇದ್ರು, ಮೇಡಮ್ ಈ ಮಂತ್ ನಾನು ನಿಮಗೆ ಡಿಸ್ಟರ್ಬ್ ಮಾಡಲ್ಲ, ನಂಗೆ ಗೊತ್ತು ಬರ್ಡೇ ಮಂತು ಕೇಕ್ ಎಲ್ಲ ತಿಂತೀರಾ, ನೆಕ್ಸ್ಟ್ ಮಂತ್ ತಿನ್ನೋದು ಕರೆಕ್ಟ್ ಅಂತ.
ನೆಕ್ಸ್ಟ್ ಮಂತ್ ಎಲ್ಲ ಇದು ಮಾಡಿ.
ನಾನು ಏನು ಮಾಡಿದ್ರು, ನಾನು ಏನು ಹೇಳಿದ್ರು ನೀವು ಕಂಟ್ರೋಲ್ ಮಾಡಲ್ಲ.
ಈ ಡಯಟ್ ಅದು ಆಗಲ್ಲ, ಡಯಟ್ ಕಟ್ ಮಾಡೋಕ್ಕೆ.
ಆಗಲ್ಲ, ಹೆಂಗ್ ಸಾಧ್ಯ ಆಗುತ್ತೆ?
ಹ್ಮ್
ಏನೋ ಒಂದಿನ ತಿಂದರೆ ಓಕೆ, ಈ ಮಂತ್ ಪೂರಾ ಫಂಕ್ಷನ್ಸೇ.
ಹ್ಮ್
ಅದೇ ನೀವು ಕೇಕಲ್ಲೂ ಡಯಟ್ ಕೇಕನ್ನೇ ತರಿಸ್ಬೇಕು.
ಡಯಟ್ ಕೇಕ ಚೈ, ನನಗೆ ಡಯಟ್ ಊಟ ಬೇಕು ನಿನ್ನ ಮದುವೆಲಿ.
ಹಾ, ಅದೊಂದು ಆಕ್ಚುಲಿ ನಮ್ದೆಲ್ಲ ಡಯಟ್ ಊಟನೇ ಬಿಡು, ಯಾಕಂದ್ರೆ ದೇವಸ್ಥಾನ ಅದು, ಹಂಗಾಗಿ ಅದು ಡಯಟ್ ಊಟನೇ ನಿಂಗೆ. ಅಲ್ಲೇನು ನಮ್ ಈ ಕಡೆ ಬೆಂಗಳೂರು ಕಡೆ ಊಟ ಎಲ್ಲ ಏನಲ್ಲ. ಸೊ ನೀನ್ ನಮ್ಮೂರ್ ಕಡೆದು ಅಲ್ಲಿನ ಸೆಕೆಗೆ ಅರ್ಧ ತೆಳಗಾಗ್ಬಿಡ್ತೀನಿ. ಸೆಕೆ ನಮಗ್ ಅದೇ ಭಯ ಆಗ್ತಿರೋದೀಗ.
ಬಟ್ ಆರು ಎಷ್ಟು ಬೆಳ್ಳಗಿರ್ತೀರಲ್ಲ ನೀವು, ಹೆಂಗೆ ಅಂತ?
ನಮ್ಗೆ ಹ್ಯುಮಿಡಿಟಿ ಇದ್ದಾಗ ಸ್ಕಿನ್ ಇನ್ನ ಗ್ಲೋ ಆಗುತ್ತೆ.
ಹೌದಾ?
ಹ್ಮ್ ಹ್ಯುಮಿಡಿಟಿ ಏರಿಯಾದಲ್ಲಿ ನೀನ್ ಎಲ್ಲೇ ಹೋಗು ಸ್ಕಿನ್
ಓಕೆ ಓಕೆ.
ನಾವಲ್ಲಿ ಹೋಗ್ಬಿಟ್ರೆ ಅಷ್ಟೇ, ನಾವಲ್ಲಿ ಹೋದ್ರೆ ಅಷ್ಟೇ.
ಬ್ರೈಟ್ ಆಗೇ ಇರುತ್ತೆ. ಆ ಬಟ್ ಬಿಸ್ಲಿಗೆ ಹೋಗ್ಬಾರ್ದು. ಬಿಸ್ಲಿಗೆ ಒಂದ್ ಟೆನ್ ಮಿನಿಟ್ಸ್ ಹೋದ್ರು ಸಹ ಕಪ್ಪಾಗ್ಬಿಡ್ತೀರ, ಫುಲ್ ಟ್ಯಾನ್.
ಹಾ, ಅಂದ್ರೆ ನಿಮ್ಗೆ ಅಭ್ಯಾಸ ಆಗ್ಬಿಟ್ಟಿದೆ.
ನಾನು ಕೇರಳ ಹೋಗಿದ್ನಲ್ಲ, ಅಲ್ಲಿ ಹುಡುಗಿರು ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಿದಾರೆ.
ಹಾ, ಹ್ಯುಮಿಡಿಟಿ ಇರುತ್ತೆ, ಸ್ವೆಟ್ ಆಗ್ತೀವಲ್ಲ, ಸೊ
ನನ್ನ ಸ್ಕಿನ್ ಮಾತ್ರ ಟ್ಯಾನ್.
ಹಾ,
ಸ್ಕಿನ್ ಗ್ಲೋ ಆಗುತ್ತೆ, ಅದ್ರಲ್ಲಿ ಏನೂ ಇದಿಲ್ಲ. ಬಟ್ ಬಿಸಿಲು ಹೆವಿ ಹೋಗ್ಬಾರ್ದು.
ಬಟ್ ಅಲ್ಲಿ ವಾಟರ್ ಎಲ್ಲ ನಿಮ್ಗೆ ಅಡ್ಜಸ್ಟ್ ಆಗುತ್ತೆ, ಚೆನ್ನಾಗಿದೆ.
ಹಾ, ಅಡ್ಜಸ್ಟ್ ಆಗೋಗ್ಬಿಡುತ್ತೆ. ನಾನೇನ್ ದಿನಕ್ಕೊಂದ್ ಹತ್ತು ಸಲ ಫೇಸ್ ವಾಶ್ ಮಾಡ್ತಾ ಇರ್ತೀನಿ. ನಾವು ಮೇಕಪ್ ಎಲ್ಲ ಮಾಡಲ್ಲ, ನಂಗೆ ಇಡೀ ಹೊತ್ತು ಫೇಸ್ ವಾಶ್ ಮಾಡಬೇಕು, ಸ್ವೆಟ್ ಆಗ್ತಿರುತ್ತೆ.
ಅಯ್ಯೋ
ಹೌದಾ?
ಅಕ್ಕ, ಕೇರಳದಲ್ಲಿ ಏನಂದ್ರಿ?
ಹ್ಮ್
ಹತ್ತು ನಿಮಿಷ
ಏನಂದ್ರೆ
ಹತ್ತು ನಿಮಿಷ ಹೋಗಿ ಬಂದೆ, ಫುಲ್ ಸುಟ್ಟೋಯ್ತು ಮೈಯೆಲ್ಲ.
ಫುಲ್. ಅಯ್ಯೋ, ನೀನು ಕೇರಳ ಫಾರ್ ಫಾರ್ ಬೆಟರ್.
ಆ, ಇಲ್ಲ, ಅವ್ರು ದುಬೈಗೆ ಹೋಗಿದ್ರಲ್ಲ ಅವರು, ಅಲ್ಲೂ ಫುಲ್ ಟ್ಯಾನ್ ಆಗ್ಬಿಟ್ಟು ಬಂದ್ಬಿಟ್ಟಿತ್ತು.
ಸೌತ್ ಕೆನರಾ ಮಾತ್ರ ತಡಿಯೋಕ್ಕಾಗಲ್ಲ. ಹಾ, ಓ
ಅಲ್ಲೋಗಿ ಮತ್ತೆ ಕೇರಳಾಗ ಹೋಗಿ ಅಲ್ಲಿ ಬೀಚಲ್ಲಿ ಆಟ ಆಡಿ ಅಲ್ಲೂ ಟ್ಯಾನ್ ಮಾಡ್ಕೊಂಡು
ಹ್ಮ್ ಹಾ, ಫುಲ್
ವಾ,
ನಾನು ಟ್ಯಾನ್ ಮೇಲೆ ಟ್ಯಾನ್.
ಟ್ಯಾನ್.
ನಿಮ್ಗೆ ಗೊತ್ತಾಗ್ತಾ ಇಲ್ವಾ ಟ್ಯಾನ್ ಆಗಿದ್ದೀನಿ ಅಂತ?
ಹೌದಾ? ನನ್ಗಷ್ಟು ಗೊತ್ತಾಗ್ತಾ ಇಲ್ಲ.
ಹ್ಮ್
ನಾನು ಯಪ್ಪ ನಮ್ ನಾನು ಅದ್ ನಮ್ಮೂರ್ದೇ ಭಯ ಪಡ್ತೀನಿ, ಇವ್ರನ್ನೆಲ್ಲ ಕರ್ಸಿ ಹೆಂಗಪ್ಪ ಕತೆ, ಅದು ಬೇರೆ ದೇವಸ್ಥಾನ, ಓ ದೇವ್ರೆ, ಫುಲ್ ಅಲ್ಲಿ ಬೇರೆ ಅದು ತುಂಬಾ ಚಿಕ್ಕ ದೇವಸ್ಥಾನ, ಅಲ್ಲಿ ವ್ಯವಸ್ಥೆಗಳೆಲ್ಲ ಇದು ಈ ಟ್ಯಾನಿಂಗ್ ಅಲ್ಲಿ ಯಾರನ್ನ ಹೆಂಗ್ ತಗೊಂಡ್ ಕರ್ಕೊಂಬರ್ಲಿ ಅನ್ನೋದು ನನ್ನ ಯೋಚನೆ ಈಗ.
ಹ್ಮ್ ಏನ್ ಮಾಡಕ್ಕಾಗಲ್ಲ, ನಮ್ ಚೈತನ್ ಮದ್ವೆಗೋಸ್ಕರ ನಾವು ಟ್ಯಾನ್ ಆಗೋಕ್ಕೂ ರೆಡಿ.
ಅಪ್ಪ ನೋಡು.
ಆ.
ಅಯ್ಯೋ.
ನೆಕ್ಸ್ಟ್ ಅಕ್ಕನ ಮದುವೆಗೆಲ್ಲ ನೀವು ಹಂಗೆ ರೆಡಿ ಆಗಬೇಕು.
ಫೋರ್ತ್ ನನ್ನ ಬರ್ಡೇ ಆಯ್ತಾ, ಬರಬೇಕು.
ನೋಡು ನೀನು ಹೆಂಗ್ ಕರಿತಿದ್ಯಾ ನೋಡು, ಹೆಂಗ್ ಕರಿತಿದ್ಯಾ ನೋಡು ನನ್ನ.
ಮೇ ಫೋರ್ತು.
ಫೋರ್ತ್ ಮದ್ ಫೋರ್ತ್ ಬರ್ತಡೆ ಅಂತ ನಾನು ಬಂದ್ಬಿಡ್ತೀನಿ.
ಇನ್ನು ಸೆವೆನ್ ಡೇಸ್ ಇದೆ ಅಷ್ಟೇ.
ಆ ಅದೇ
ಹಾಂ,
ಅವಳದು ಒಂಬತ್ತನೇ ತಾರೀಕು ಮದುವೆ.
ಮದ್ವೆಗೆ ನೈನಿಗೆ ಮದುವೆ ಇಟ್ಕೊಂಡು ನಾನು ಫೋರ್ತ್ ನನ್ನ ಮನೇಲಿ ಬಿಡೋದೇ ಇಲ್ಲ.
ಅವ್ರದ್ದೆಲ್ಲ ಶಾಸ್ತ್ರಗಳೆಲ್ಲ ಇರುತ್ತಲ್ಲ, ಅರ್ಶಿನ ಶಾಸ್ತ್ರ ಅದೆಲ್ಲ.
ಒಂದನೇ ತಾರೀಕು ನಾಂದಿ ಆದ್ರೆ ಹೊರಗೆ ಬಿಡಲ್ಲ ಮನೆಯಿಂದ. ನಾನು ಹಾ ಮತ್ ನಮ್ಮಲ್ಲಿ ಬೇರೆ ಶಾಸ್ತ್ರಗಳು ಹೆವಿ.
ಮೇಲ್ ಸಿಕ್ಕಾಪಟ್ಟೆ ಮದುವೆಗಳು.
ನಿಮ್ಗೆ ಒಂದು ವಾರದ ಮುಂಚೆಯಿಂದನೇ ಸ್ಟಾರ್ಟ್ ಮಾಡ್ತಾರೆ ಅನ್ಸುತ್ತೆ.
ಸ್ಟಾರ್ಟ್ ಆಗುತ್ತೆ ಒಂದು ವಾರ ನಮ್ಮಲ್ಲೆಲ್ಲ ಮದುವೆಗಳು ನಡೆಯೋದು.
ಅಷ್ಟೇ.
ಐಬ್ರೋ ಇನ್ನೊಂಚೂರು ಶೇಪ್ ಮಾಡಿ.
ಈಗೆಲ್ಲ ನಮ್ದು ಇದರಲ್ಲಿ ನಾವು ಓಡಾಡ್ದಲ್ಲಿ ನಾವೆಲ್ಲ ಅದನ್ನ ಫಾಲೋ ಮಾಡ್ತಾ ಇಲ್ಲ ಅಷ್ಟೇ.
ನಮ್ಮ ಬಿಗ್ ಬಾಸ್ ಇಂದ ಇಬ್ರು ಮದುವೆ ಆಗ್ತಿದಾರಲ್ಲ ಇವಾಗ.
ಹಾ, ರಂಜಿತ್ ಅಣ್ಣ ಒಂದು, ನಾನೊಂದು, ಇನ್ನು ಇನ್ನು ಒಬ್ಬೊಬ್ರದ್ದೇ ಆಗಕ್ಕೆ ಶುರುವಾಗುತ್ತೆ ಬಿಡು.
ನಂದು ಯಾವಾಗ ಮತ್ತೆ?
ಹೇಳು ನೀನು ಯಾವಾಗ ಅಂತ.
ಇನ್ನೊಂದು ಇನ್ನೊಂದು ಫೈವ್ ಇಯರ್ಸ್ ಅಕ್ಕ, ಒಂದು ದೊಡ್ಡ ಪ್ರಾಜೆಕ್ಟ್ ಮಾಡೋಣ, ಅದಾದಮೇಲೆ.
ಹೀರೋಯಿನ್ ಎಲ್ಲ ಬೇಗ ಮದುವೆ ಆಗಬಾರ್ದು.
ಹೌದಾ?
ಇಲ್ಲ.
ನೋಡಿ, ನಿಜ ಅಂತೆ.
ರಂಜಿತ್ ಗೌಡ.